ನಮ್ ತಮ್ಮ ಓಡಾಡಕ್ ಆಗ್ತಾ ಇರ್ಲಿಲ್ಲ, ಈಗ ಇಲ್ಲಿಗ್ ಬಂದ್ಮೇಲೆ ಓಡಾಡ್ತಾನೆ.
ಅತಿ ಶೀಘ್ರದಲ್ಲಿ ಮನೆಯಲ್ಲಿರುವ ಎಲ್ಲ ದುಷ್ಟಶಕ್ತಿ ನಾಶ ಆಗಿಬಿಡುತ್ತೆ.
ಅಂದ್ರೆ ನನ್ಗೆ ಎಕ್ಸ್ಟ್ರಾ ಬೋನ್ ಬೆಳ್ದಿದೆ ಅಂತ ಹೇಳಿದ್ರು ಕಾಲಲ್ಲಿ, ಒಂದ್ ಕಾಲಲ್ಲಿ ಮೂಳೆ ಸೌದಿದೆ ಅಂತ ಹೇಳಿದ್ರು. ನಾನ್ ಬಂದು ಇಲ್ಲಿ ಅಮ್ಮನ್ ಕೇಳ್ಕೊಂಡ್ಮೇಲೆ ನನ್ಗೆ ಅದು ಏನು ಇಲ್ಲ ಅಂತ ಇಲ್ಲಿ ಹೇಳಿದ್ರು.
ಮಳೆಯ ಕಾಯೋ ಮುತ್ತೈದೆ ಮಾರಮ್ಮ.
ಜೀವನವನ್ನೇ ಬದಲಿಸುವವಳು ಈ ಭದ್ರಕಾಳಿ.
ಹ್ಮ್, ನಮ್ ಮನೆ ದೇವ್ರ ಕಾಟ ಜಾಸ್ತಿ ಇತ್ತು, ನಮ್ಗೆ ಎಲ್ಲೋದ್ರು ಗೊತ್ತಾಗ್ತಿರ್ಲಿಲ್ಲ ಯಾವ್ದು ಅಂತ.
ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈ.
ಆಮೇಲೆ ಕೈ ಕಾಲು ಎಲ್ಲ ನೋವ್ತಾ ಇತ್ತು, ಚೆನ್ನಾಗಿ ಮೇಲಾಗಿದೆ.
ಬೇಡಿದ್ದೆಲ್ಲ ಕೊಡುವ ಭದ್ರಕಾಳಿಯ ಪವಾಡವಾದರೂ ಏನು?
ಇಲ್ಲಿ ಬಂದ್ಮೇಲೆ ನಮ್ ಮನೆ ದೇವ್ರೆ ಅಂತ ಹೇಳಿದ್ರು.
ಅಂತಿಲ್ಲ, ನಮ್ ಕೆಲ್ಸನೇ ಇರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಒಳ್ಳೆ ಕೆಲಸ ಸಿಕ್ತು, ಒಳ್ಳೆ ಸಂಪಾದನೆ ಆಯ್ತು. ಇಲ್ಲಿಗೆ ಬಂದ್ಮೇಲೆ ಒಳ್ಳೆ.
ಕಲ್ಲಾದರೂ ಗಂಡನೆ ದೈವ ಅಂದರೆ ನೀಗ ತಪ್ಪು ಇದೆ.
ಹೋಮದ ರೂಪದಲ್ಲಿ ಭಕ್ತರು ಕಂಡಿದ್ದಾದರೂ ಏನು?
ಅಲ್ಲಿ ಹೋಮ ಸುಡ್ಬೇಕಾದ್ರೆ ನೀವು ಒಂದು ಒಂದು ಒಂದೇ ತೆಗೀರಿ, ಅಲ್ಲಿ ದೇವಿ ಕಾಣಿಸ್ತಾಳೆ. ಅಮಾವಾಸ್ಯೆ ಹುಣ್ಣಿಮೆ ಸುಡ್ತಾರೆ.
ಕಂದನ್ನ ಕಾಪಾಡುವ ತಾಯೇ ಸರ್ವಾಣಿ ರುದ್ರಾಣಿ ವಂಶ
ವಿವನ್ ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಭದ್ರಕಾಳಿ ದೇವಿಯು ಕಾಳಿದೇವಿಯ ಉಗ್ರ ಅವತಾರವಾಗಿದ್ದು ಶಕ್ತಿ ಹಾಗೂ ರಕ್ಷಣೆ ನೀಡುವ ದೇವತೆಯಾಗಿದ್ದಾಳೆ. ಭದ್ರಕಾಳಿ ದೇವಸ್ಥಾನವು ಮಹಿಳೆಯರ ರಕ್ಷಣೆ ಹಾಗೂ ಆಧ್ಯಾತ್ಮಿಕ ಜೀವನಕ್ಕಾಗಿ ಪ್ರಸಿದ್ಧಿಯಾಗಿದೆ. ಈ ದೇವತೆಯ ಶಕ್ತಿ, ಸೌಂದರ್ಯ ಹಾಗೂ ಪೂಜಾ ವಿಧಿವಿಧಾನವಿದೆ. ಭದ್ರಕಾಳಿಯು ಆದಿಶಕ್ತಿಯ ವೀರ ಅವತಾರ. ಭದ್ರಕಾಳಿ ಎಂದರೆ ಒಳ್ಳೆಯದನ್ನ ರಕ್ಷಿಸುವ ಶಕ್ತಿಶಾಲಿ ದೇವತೆಯವಳು. ಈ ದೇವತೆಗಳನ್ನ ಮೂರು ಕಣ್ಣುಗಳು ಮತ್ತು ನಾಲ್ಕು, ಹದಿನಾರು ಅಥವಾ ಹದಿನೆಂಟು ಕೈಗಳಿಂದ ಪ್ರತಿನಿಧಿಸುತ್ತದೆ. ಅವಳು ಹಲವಾರು ಆಯುಧಗಳನ್ನ ಹೊತ್ತಿರ್ತಾಳೆ. ಅವಳ ತಲೆಯಿಂದ ಜ್ವಾಲೆಗಳು ಹರಿಯುತ್ತವೆ ಮತ್ತು ಅವಳ ಬಾಯಿಯಿಂದ ಸಣ್ಣ ದಂತಗಳು ಹೊರಗೆ ಚಾಚಿಕೊಂಡಿರ್ತವೆ. ಆಕೆಯ ಆರಾಧನೆಯು ಮಾತೃಕೆಗಳ ತಾಂತ್ರಿಕ ಸಂಪ್ರದಾಯದೊಂದಿಗೆ ಮತ್ತು ಹತ್ತು ಮಹಾವಿದ್ಯೆಗಳ ಸಂಪ್ರದಾಯದೊಂದಿಗೆ ಸಂಬಂಧಿಸಿದೆ ಮತ್ತು ಶಕ್ತಿವಾದದ ವಿಶಾಲವಾದ ಛತ್ರಿಯ ಅಡಿಯಲ್ಲಿ ಬರುತ್ತದೆ. ಭದ್ರಕಾಳಿಯನ್ನು ಮುಖ್ಯ ದೇವತೆಯಾಗಿ ಪೂಜಿಸಲಾಗುತ್ತದೆ. ಹಿಂದೂ ಧರ್ಮದ ಶಕ್ತಿಶಾಲಿ ಮತ್ತು ಪೂಜ್ಯನೀಯ ದೇವತೆಗಳಲ್ಲಿ ಕಾಳಿ ಪ್ರಮುಖಳು. ಈಕೆ ದುರ್ಗೆಯ ಅವತಾರ. ಈಕೆಯ ರೂಪವೇ ಅಘೋರ. ಕಪ್ಪು ಚರ್ಮ, ಹರಡಿಕೊಂಡ ಕೂದಲು ಮತ್ತು ತಲೆ ಬುರುಡೆಗಳ ಹಾರವೇ ಈಕೆಗೆ ಅಲಂಕಾರ. ಈಕೆಯನ್ನ ವಿನಾಶಕ್ಕಾಗಿ ಉಗ್ರ ದೇವತೆಯಾಗಿ ಚಿತ್ರಿಸಲಾಗಿದೆ. ಕಾಳಿದೇವಿಯು ದುಷ್ಟ ಶಕ್ತಿಗಳನ್ನ, ಅಜ್ಞಾನ ಮತ್ತು ಭ್ರಮೆಯನ್ನ ದೂರಾಗಿಸುತ್ತಾಳೆ. ಕಾಳಿದೇವಿ ಕೇವಲ ಒಂದು ರೂಪವಲ್ಲ, ಆಕೆ ಹತ್ತು ವಿಧದ ರೂಪಗಳಲ್ಲಿ ಕಾಣಿಸಿಕೊಂಡಿದ್ದಾಳೆ. ನೋಡಿದ್ರಲ್ಲ ತಾಯಿ ಪವಾಡ ಎಂತಹದ್ದು ಅಂತ. ಭದ್ರಕಾಳಿ ಆರಾಧನೆ ಮಾಡಿ ನಿಮ್ಮ ಜೀವನದಲ್ಲಿ ಎಲ್ಲಾ ಸುಖ ಸಿಗುತ್ತದೆ. ಇಲ್ಲಿ ಭಕ್ತರ ಕಣ್ಣಿಗೆ ಪ್ರತ್ಯಕ್ಷವಾಗಿ ಹೋಮದ ರೂಪದಲ್ಲಿ ಕಾಣುವ ಭದ್ರಕಾಳಿ ಅಮ್ಮ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲಿ ವಿಶೇಷ ಹೋಮ ಇರುತ್ತದೆ. ಭಕ್ತರಿಗೋಸ್ಕರ ಪ್ರತಿ ಮಂಗಳವಾರ, ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಇಲ್ಲಿ ಪೂಜೆ ಇರುತ್ತದೆ. ಇನ್ನು ಹೆಚ್ಚು ಮಾಹಿತಿಗೆ ಇಲ್ಲಿ ಕಾಣುತ್ತಿರುವ ದೂರವಾಣಿ ಸಂಖ್ಯೆಯನ್ನ ಸಂಪರ್ಕಿಸಿ. ವಿಳಾಸ ಶ್ರೀ ಭದ್ರಕಾಳಿಕಾಂಬ chowdeshwari ದೇವಿ ದೇವಸ್ಥಾನ, ಓಬದೇನಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು.
ದೂರಿಲಾಲಿ ದೂರಿಲಾಲಿ ಶ್ರೀ ತ್ರಿಪುರ ಸುಂದರ.
ಸುಮಾರು ಒಂದು ಮೂರು ವರ್ಷದಿಂದ ಬರ್ತಾ ಇದೀವಿ ಅಮ್ಮನವ್ರ ತಗ. ಕಷ್ಟ ಜಾಸ್ತಿ ಇತ್ತು, ಅಮ್ಮನವ್ರದಾಗ ಬಂದಾಗಿಂದ ಪರವಾಗಿಲ್ಲ. ಇವಾಗ ಕಷ್ಟ ಅಂದ್ರೆ ಅಮ್ಮನು ಒಂದ್ ರೂಪಾಯಿ ಏನು ಎಲ್ಲರದು ಸಾಲ ಸಾಲ ಸಾಲ. ಅಮ್ಮನವ್ರ ತಗ ಬಂದಾಗಿಂದ ಅಣ್ಗಾಡ್ಸು ಒಣಸ್ಕೊಟ್ರವಳೆ ಅಮ್ಮನು, ಹಾಗೂ ಚೆನ್ನಾಗಿ ಮಾಡವಳೆ ನಮ್ಮನ್ನ. ಅದಕ್ಕೆ ನಾವು ಒಂದ್ ಮೂರ್ನಾಲ್ಕು ವರ್ಷದಿಂದ ಅಮ್ಮನವ್ರ ತಗ ಬರ್ತಾ ಇದೀವಿ. ಆ ತಾಯಿ ಇರೋ ಗಂಟ ಎಲ್ಲಾರ್ಗೂ ಬಗೆಹರಿಸ್ತಾಳೆ. ಎಲ್ಲಾರು ಆ ತಾಯಿನ ನಂಬಬೇಕು ಅಂತ ಕೇಳ್ಕೊಂತೀವಿ ನಾವು. ಮುಂದೆ ಭಕ್ತರು ಬರೋರ್ಗೆಲ್ಲ ಆ ತಾಯಿ ಎಲ್ಲ ಅನುಕೂಲ ಮಾಡ್ತಾಳೆ, ಚೆನ್ನಾಗಿ ಅನುಕೂಲ ಮಾಡ್ಕೊಡ್ತಾಳೆ. ಎಲ್ಲ ಬಂದು ಆ ತಾಯಿಗೆ ಅದಕ್ಕೆ ಶರಣಾಗಿ ಬಂದೋಗಿ ಅಂತ ಹೇಳ್ಕೊಂತೀವಿ.
ನಾನು ಬಂದು ಇಪ್ಪತ್ತು ವರ್ಷ ಆಯ್ತು ಮೇಡಮ್. ಅಮ್ಮನವ್ರ ಬಗ್ಗೆ ಹೇಳ್ಬೇಕಾದ್ರೆ ನಾನು ಇಲ್ಲಿ ಬಂದ್ಮೇಲೆ ನಾನು ಚೆನ್ನಾಗಿದ್ದೀನಿ. ಇಂಥ ಕಷ್ಟ ಅಂತಿಲ್ಲ, ನನ್ ಕೆಲಸನೇ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ಒಳ್ಳೆ ಕೆಲಸ ಸಿಕ್ತು, ಒಳ್ಳೆ ಸಂಪಾದನೆ ಆಯ್ತು. ಇಲ್ಲಿಗೆ ಬಂದ್ಮೇಲೆ ಒಳ್ಳೇದಾಗೈತೆ. ಇಲ್ಲಿ ಬಂದ್ಮೇಲೆ ನಮ್ಗೆ ಗೊತ್ತಾಗಿದ್ದು ಆಗುತ್ತೆ ಅಂತ. ಯಾರನ್ನ ಬೇರೆಯವ್ರನ್ನ ಕೇಳಿದ್ವಿ, ಹಿಂಗೆ ಕೇಳಿದ್ಮೇಲೆ ಅವ್ರು ಹೇಳಿದ್ರು ಈ ಈ ತರ ಹೋಗ್ರಿ ಸೊರತದೆ ಅಂತ. ಇಲ್ಲಿ ಬಂದು ಇಪ್ಪತ್ತು ವರ್ಷ ಆಯ್ತು ನನಗೆ. ಯಾವ ತರ ಅಂದ್ರೆ ಹೋಮ ಸುಡಿಸ್ಬೇಕಾತರ, ಹೋಮ ಸುಡಿಸ್ಬೇಕಾದ್ರೆ ಅಲ್ಲಿ ದೇವಿ ಉತ್ಪತ್ತಿ ಆಗ್ತಾಳೆ, ದೇವಿನೇ ಕಾಣಿಸ್ತಾಳೆ ಮೇಲೆಗಡೆ. ಅವಾಗ ನೋಡ್ಬೇಕು ನೀವು, ಅಲ್ಲಿ ಹೋಮ ಸುಡ್ಬೇಕಾದ್ರೆ ನೀವು ಒಂದು ಒಂದು ಒಂದೇ ತೆಗೀರಿ, ಅಲ್ಲಿ ದೇವಿ ಕಾಣಿಸ್ತಾಳೆ. ಅಮಾವಾಸ್ಯೆ ಉಣ್ಬೇಕು ಸುಡ್ತಾ ಇರ್ತೇವೆ. ನನ್ಗ ಬಂದು ಒಂದು ವಾರದಕ್ಕೆ ಗೊತ್ತಾಗೋಯ್ತು ನನ್ಗೆ. ಅಂದ್ರೆ ನನಗೆ ಕೆಲಸ ಇರ್ಲಿಲ್ಲ. ಬಂದಿದ ತಕ್ಷಣ ಕೇಳ್ಕೊಂಡೆ ನನ್ ಕೆಲಸ ಬೇಕಮ್ಮ ಅಂತ. ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಕೊಡಿಸ್ರು, ಒಳ್ಳೆ ಸಂಪಾದನೆ ಐತೆ. ಇಲ್ಲಿ ಬಂದು ನಾನು ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ನಾನ್ ಬೆಂಗಳೂರಿಂದ ಬಂದಿದ್ದೆ. ಈಗ ಮೂರ್ ತಿಂಗಳಿಂದ ಬರ್ತಾ ಇದ್ದೀನಿ. ನಮ್ಗೆ ನಮ್ಮ ಅಕ್ಕನ ಅಳಿಯ ಅವರು ಊರಿಗೆ ತಗೊಂಡೋಗಿದ್ರು ದೇವ್ರನ್ನ. ಇಲ್ಲಿ ಕಳ್ಸ ಹಿಡಿಯಕ್ ಬಂದಿದ್ದೆ. ಸೊ ಹಂಗಾಗಿ ಅದಾದ್ಮೇಲಿಂದ ನಾನ್ ಬರ್ತಾ ಇದ್ದೀನಿ. ಇಲ್ಲ, ನನ್ಗೆ ತುಂಬಾ ಹುಷಾರಿರ್ಲಿಲ್ಲ. ಆಸ್ಪತ್ರೆಗೆಲ್ಲ ಸುಮಾರು ದಿವಸದಿಂದ ಓಡಾಡ್ದೆ. ಇಲ್ಲಿಗ್ ಬಂದ್ಮೇಲೆ ನನ್ಗೆ ಪೂರ್ತಿ ವಾಸಿಯಾಗಿದೆ, ಏನಿಲ್ಲ, ಈಗ ಈಗ ಚೆನ್ನಾಗಿದ್ದೀನಿ. ಅಂದ್ರೆ ನನ್ಗೆ ಎಕ್ಸ್ಟ್ರಾ ಬೋನ್ ಬೆಳ್ದಿದೆ ಅಂತ ಹೇಳಿದ್ರು ಕಾಲಲ್ಲಿ, ಒಂದ್ ಕಾಲಲ್ಲಿ ಮೂಳೆ ಸೌದಿದೆ ಅಂತ ಹೇಳಿದ್ರು. ನಾನ್ ಬಂದು ಇಲ್ಲಿ ಅಮ್ಮನ್ ಕೇಳ್ಕೊಂಡ್ಮೇಲೆ ನನ್ಗೆ ಅದು ಏನು ಇಲ್ಲ ಅಂತ ಇಲ್ಲಿ ಹೇಳಿದ್ರು. ಅವಾಗಿಂದ ಚೆನ್ನಾಗಿದ್ದೀನಿ. ನಮ್ದು ಏನೇ ಸಮಸ್ಯೆ ಇದ್ರು ಅವರು ಪರಿಹಾರ ಅಂತ ಮಾಡ್ಕೊಟ್ಟಿದ್ದಾರೆ ನಮ್ಗೆ. ನನ್ಗೆ, ನನ್ ಮಗಳಿಗೆ, ನಮ್ ತಾಯಿ ಮನೆಗೆ ಮೊನ್ನೆ ಹೋಮ ಎಲ್ಲ ಮಾಡ್ಸಿದೀವಿ. ನಮ್ ತಾಯಿ ಮನೆಗ್ ದೇವ್ರು ತಗೊಂಡೋಗಿದೀವಿ ಈಗ ನೆನ್ನೆ ಮೊನ್ನೆ. ಸೊ ನಮ್ಗೆಲ್ಲ ಒಳ್ಳೇದ. ನನ್ಗೆ ಕನ್ಸಲ್ ಬರ್ತಾರೆ, ಬಂದು ನನ್ಗೆ ಮುಂದೆ ಯಾರಿಗೇನಾದ್ರೂ ತೊಂದ್ರೆ ಆಗುತ್ತೆ ಅನ್ನೋದು ನನ್ಗೆ ಸೂಕ್ಷ್ಮ ಗೊತ್ತಾಗುತ್ತೆ. ಬಟ್ ನನ್ಗೆ ಅದು ಒಳ್ಳೇದು ಆಗಿದೆ. ನನ್ಗೆ ಅದು ಹೇಳಿದ್ಮೇಲೆ ಅದ್ ಅನುಭವನು ನನ್ಗಾಗಿದೆ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಆ ಅಮ್ಮನ್ನ ನಂಬ್ಕೊಂಡ್ ಬರ್ತಾ ಇದಾರೆ. ಅವ್ರಿಗೆ ಏನೇ ಕಷ್ಟಗಳು ನೋವುಗಳಿದ್ರು ಎಲ್ಲ ಅಮ್ಮ ಪರಿಹಾರ ಮಾಡ್ಕೊಳ್ಳಿ.
ನಾವು ಆವತಿ, ದೇವನಹಳ್ಳಿ ತಾಲೂಕು ಆವತಿಯಿಂದ ಬರ್ತೇವೆ. ನಮಗೆ ಕೈ ಕಾಲು ಎಲ್ಲ ನೋವ್ತಾ ಇತ್ತು, ಚೆನ್ನಾಗಿ ಮೇಲಾಗಿದೆ. ಹ್ಮ್, ಪರವಾಗಿಲ್ಲ, ಸೇರ್ತಾರೆ, ಚೆನ್ನಾಗಿ ಇಂಪ್ರೂವ್ ಆಗಿದೆ. ಭಕ್ತಾದಿಗಳು ಚೆನ್ನಾಗಿ ಬರ್ತಾರೆ. ಚೆನ್ನಾಗಿ ಮೇ ಅಮ್ಮ ಒಳ್ಳೆ ಶಕ್ತಿ ದೇವತೆ, ಚೆನ್ನಾಗಿ ಇದ್ದಾರೆ. ಇವ್ರು ಅದೇ ನಮ್ಮ ಇದೆಲ್ಲ ಕಾಯಿಲೆಗಳು ಎಲ್ಲ ಏನ್ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಎಲ್ಲ ಇಂಪ್ರೂವ್ ಆಗಿದೆ ದೇವಸ್ಥಾನ. ಆ, ಭಕ್ತಾದಿಗಳು ಜಾಸ್ತಿ ಜನ ಬರ್ತಾರೆ. ಹಾಸ್ಪಿಟ್ಲ್ ತೋರಿಸಿದ್ರು ಹಾಸ್ಪಿಟ್ಲಲ್ಲಿ ಏನು ಇದು ಮೇಲಾಗಿದೆ. ಇಲ್ಲಿ ಬಂದಾಗ ನಿಂಕ ಒಳ್ಳೆ ನಮಗೆ ಚೆನ್ನಾಗಿ ಮೇಲಾಗಿದೆ. ಅದೇ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹೋಗಿ ಅಲ್ಲಿಗೆ ಏ, ಚೆನ್ನಾಗಿದೆ ಶಕ್ತಿ ದೇವತೆ, ಏನು ಒಳ್ಳೆ ಚೆನ್ನಾಗಿದೆ ದೇವಸ್ಥಾನ.
ನಾವು ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ನಮ್ಗೆ ಪ್ರಾಬ್ಲಮ್ ಜಾಸ್ತಿ ಇತ್ತು. ಈಗ ಇಲ್ಲಿಗೆ ಬಂದ್ಮೇಲೆ ಪರವಾಗಿಲ್ಲ. ನಮ್ ತಮ್ಮ ಓಡಾಡಕ್ ಆಗ್ತಾ ಇರ್ಲಿಲ್ಲ. ಈಗ ಇಲ್ಲಿಗೆ ಬಂದ್ಮೇಲೆ ಓಡಾಡ್ತಾನೆ. ಒಂದು ನಮ್ಗೆ ಹ್ಮ್, ನಮ್ ಮನೆ ದೇವ್ರ ಕಾಟ ಜಾಸ್ತಿ ಇತ್ತು. ನಮ್ಗೆ ಎಲ್ಲೋದ್ರು ಗೊತ್ತಾಗ್ತಿರ್ಲಿಲ್ಲ ಯಾವ್ದು ಅಂತ. ಇಲ್ಲಿ ಬಂದ್ಮೇಲೆ ನಮ್ ಮನೆ ದೇವ್ರೆ ಅಂತ ಹೇಳಿದ್ರು. ಏನಂದ್ರೆ ನಮ್ಗೆ ತುಂಬಾ ಕಷ್ಟ ಕೊಡೋದು, ಎಲ್ಲೂ ದೇವಸ್ಥಾನಕ್ಕೆ ಹೋಗಕ್ ಆಗ್ತಾ ಇರ್ಲಿಲ್ಲ. ಒಂಥರ ಎಲ್ಲಿ ಬಾಗ್ಲಿಗೆ ಹೋಗ್ತಿದಂಗೆ ಅಳು ಬರೋದು, ಒಂಥರ ತೂಗೋದು, ಅದೆಲ್ಲಾರು ಆಡ್ಕೊಳಕ್ ಶುರು ಮಾಡಿದ್ರು. ನಮ್ಗೆ ಇಲ್ಲಿಗ್ ಬಂದ್ಮೇಲೆ ನಿಮ್ ಮನೆ ದೇವ್ರು ಅಂತ ಅವ್ರು ತೋರ್ಸ್ಕೊಟ್ರು, ಮಾಡ್ಕೊಟ್ರು. ಈಗ ಪರವಾಗಿಲ್ಲ. ಹೌದು, ನಾವ್ ಏನಾದ್ರು ಕೈ ಮುಕ್ಕೊಂಡು ಅಮ್ಮ ನೀನ್ ಹೇಳ್ಕೊಂಡ್ರೆ ನೈಟ್ ಬಂದು ಕನ್ಸಲ್ಲಿ ಹೇಳುತ್ತೆ. ಅದು ನಾವ್ ಮಾಡಿದ್ರೆ ಅದ್ ಪಕ್ಕ ಹಂಗೆ ಆಗುತ್ತೆ. ನಾವು ಫುಲ್ಲು ಫ್ಯಾಮಿಲಿ ಇಲ್ಲೇ ಮೀಸಲಾಗಿದ್ದೀರಿ. ಫುಲ್ಲು ನನ್ ಮಕ್ಳು ಸಮೇತ ಇಲ್ಲೇ ಬಂದಿದ್ದಾರೆ. ತಿಂಗಳ ತಿಂಗಳ ಬರ್ತಾನೆ ಇರ್ತೀವಿ. ತುಂಬಾ ಚೆನ್ನಾಗಾಗುತ್ತೆ. ಎಲ್ಲಾ ಕಡೆಗಿಂತ ಇಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ನಮ್ಗೊಂಥರ ಖುಷಿ ಆಗುತ್ತೆ. ಹೌದು, ಬಂದಿರ್ತಾರೆ. ಬಂದಿರೋ ಸುಮಾರು ಜನಕ್ಕೂ ಅಮ್ಮ ಬರುತ್ತೆ. ಅದು ತುಂಬಾ ಚೆನ್ನಾಗೈತೆ. ನಮ್ಗೆ ಇಲ್ಲಿ ಬಂದಷ್ಟು ಖುಷಿ ಇನ್ನೆಲ್ಲೂ ಸಿಕ್ಕಿಲ್ಲ.
ಅಮ್ಮ ಓ ಮುತ್ಯಾಲಮ್ಮ, ಅಮ್ಮ ಓ ಮುನಿಯಮ್ಮ, ಅಮ್ಮ ಓ ಮುಲ್ಕಟ್ಟಮ್ಮ ಬಾಮ್ಮ.